ಎಂತ ಮಗಳ ಗಂಟ ಬಿದ್ಲು ನನ್ನ ಬಾಳೆಕ, ಊರ ಮಾಡಿ ಹಾಕೋದಿಲ್ಲ ಒಂದ ಎಳೆಕ. ಎಂತ ಮಗಳ ಗಂಟ ಬಿದ್ಲು ನನ್ನ ಬಾಳೆಕ, ಊರ ಮಾಡಿ ಹಾಕೋದಿಲ್ಲ ಒಂದ ಮಾಡಿ ಹಾಕೋದಿಲ್ಲ ಒಂದ ಎಳೆಕ. ಛೇ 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 ಛೀ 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 ಛೀ. ಸಾಕ್ ಸಾಕಾಗಿ ಹೋತ್ ನೋಡ್ರಿ ನನ್ನ ಮಗಳ ಸಲುವಾಗಿ. ಅಲ್ರಿ, ಅವನ ಇನ್ನು 25 ವರ್ಷ ವಯಸ್ಸ ಆಗಿಲ್ಲ, ಮದುವೆ ಮಾಡು ಯಪ್ಪ, ಮದುವೆ ಮಾಡು ಯಪ್ಪ, ಮದುವೆ ಮಾಡು ಅಂತ ಹೇಳಿ ಒಂದು ಸುಮ್ಮನೆ ಗಂಟು ಬಿದ್ದು ಬಿಟ್ಟಲ್ರಿ. ಈಗ ತಟ್ನ ಒಂದು ಗಂಡು ಮಗನ ಹುಡುಕಿ ಮದುವೆ ಮಾಡೋಣ ಅಂದ್ರ ಸಿಕ್ಕ ಬಟ್ಟೆ ವರದಕ್ಷಿಣೆ ಕೇಳ್ತಾಳ್ರಿ ಈಗಿನ ಬದ್ಮಾಶ್ ಸುಳ ಮಕ್ಕಳು. ಯಾಕಂದ್ರ ರೇಣುಕನ ಅಂಗಡಿ ಬೈ ಇಸ್ಪೇಟ್ ಆಡಕ್ರಿ ಅಲ್ರಿ. ಸುಮ್ಮನೆ ಒಂದು ಕಮ್ಮನ್ ಗಂಡು ಮಗನ ಹೊಡೆದಿದ್ರ ಆರಾಮಾಗಿ ಬಿಸಿ ರೊಟ್ಟಿ ಸುಡಿಸ್ಕೊಂಡ ಸೇವಾಲಾಲ್ ಗುಡಿ ಹತ್ರ ಆರಾಮ ಕೂತ್ಕೊಂಡು ಊಟ ಮಾಡ್ತಿದ್ ನೋಡ್ರಿ. ಹೋಗ್ಲಿ ಬಿಡ್ರಿ. ಇನ್ನ ನನ್ನ ಮಗಳಿಗೆ 35 ವರ್ಷ ಆಗ ಮಠ ಮದುವೆ ಮಾಡಂಗಿಲ್ಲ ಅಂದ್ರೆ ಮಾಡಂಗಿಲ್ಲ.
ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಬಂದೈತಿ ಫ್ಯಾಷನ್ನ. ಏರಿಯಾದ ಹುಡುಗರ ಹಿಂಡ ಬೀಳ್ತಾರ ಆಕೈತಿ ಟೆನ್ಷನ್ನ. ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಬಂದೈತಿ ಫ್ಯಾಷನ್ನ. ಏರಿಯಾದ ಹುಡುಗರ ಹಿಂಡ ಬೀಳ್ತಾರ ಆಕೈತಿ ಟೆನ್ಷನ್ನ.
ಅಲ್ವಾ ದಿವ್ಯಾ, ಇಷ್ಟು ತನಕ ನೀನು ಎಲ್ಲಿ ಹೋಗಿದ್ದೆ?
ಆ.
ನಿಮ್ಮವನ್ ಹಳ ದಂಡ ಹೊಡ್ದಕ್ಕೆ ಆ ಕುಂಬ್ಲ್ಯಪ್ಪನ ಓಣಿ ಹುಡುಕಿ ಬಂದೆ, ಆ ಶಿವಲಾಲ ಗುಡಿ ಹತ್ರ ಹುಡುಕಿ ಬಂದೇನೆ, ಆ ದುರ್ಗನ ಗುಡಿ ರೋಡ್ ಹಿಡ್ಕೊಂಡ್ ಏನಾರು ಹೋಗ್ಯಾಳ ಅಂದು ಅಲ್ಲಿ ಹುಡುಕಿ ಬಂದೆ. ಇಷ್ಟು ಮಟ್ಟಿಗೆ ಎಲ್ಲಿ ಹೋಗಿದ್ದೀವ ಇವ?
ನಾನಯ್ಯಪ್ಪ, ನಾನು ನಮ್ಮ ಮ್ಯಾನೇಜರ್ ಹೆಂಗಪ್ಪ ಸರ್ ಅದಾರಲ್ಲ, ಅವರನ್ನ ಲವ್ ಮಾಡಕ್ ಹೋಗಿದ್ದೆ.
ಹ್ಮ್ ಕಳ್ದು ನಿಮ್ಮವನ ಪೂರಾ ನನ್ನ ಮಾನ ಮರ್ಯಾದೆ ಕಳ್ದು.
ಯಾಕ?
ಅಲ್ಲ ನೀನ ಏ ಎಂಕಪ್ಪಜ್ಜನ ಮಗ ಮಲ್ಯಾನ್ ಕುಟನಾರು ಓಡು, ಎಂಕಪ್ಪಜ್ಜನ ಕುಟನಾರು ಓಡ್ ಹೋಗು. ಆದ್ರ ನಮ್ಮೂರ್ನ ಬಡಕಾರ ನೋಡಿಲ್ಲ, ಈಗ ಹೊಸದಾಗಿ 82,000 ಫಿಕ್ಸ್ ದಂಡ ಕೊಡ ಮಟ್ಟ ರೇಡೆ ಚಾಲು, ಕೊಟ್ಟಾಗಿಂದ ಬಂದ್.
ಚಾಲು, ಆಮೇಲೆ ಬಂದ್.
ಇಲ್ಲವ, ನಾವು ಕೊಟ್ಟ ಡಬ್ಬಿಗಡಿಗೆ ಹಾಕಿದ್ರೆ ಮುಗಿದ ಹೊತ್ತು ನೋಡ.
ಹಾ, ನಮ್ಮಪ್ಪ 90.
ಅಲ್ಲ, ಇಲ್ಲಿವರೆಗೂ ಈ ಊರಾಗ ಮೆಡ್ಲೇರಿ ತಾಂಡದಾಗ ಕಾರ್ಕೂನ ಗ್ಯಾರಂಟಿ ಅಂದ್ರ ಎಲ್ಲಾರು ಮರ್ಯಾದೆ ಕೊಟ್ಟು ಮಾತಾಡ್ತಿದ್ರ.
ಹಾ,
ಅಂತದ್ರಾಗ ನೀನು ನನ್ನ ಮಾನ ಮರ್ಯಾದೆಲ್ಲ ಬೀದಿ ಪಾಲ್ ಮಾಡಿ ಇಟ್ಟಿಲ್ವ? ಏ ನಿಮ್ಮ ಏನು ಮಾಡ್ಲಿ ಅಂತೀನಿ ನೀನು.
ಬಾಯ್ ಮುಚ್ಚ ನಿಮ್ಮವನ.
ಹೌದು
ಅಲ್ಲ, ವಯಸ್ಸಿಗೆ ಬಂದು ಹುಡುಗ ಬಾಯ್ ತುಂಬಾ ಅದಾಳ, ಚೆನ್ನಾಗಿ ಮದ್ವೆ ಮಾಡಿ ಬೇರೆ ಗಂಡ ಮನೆಗೆ ಕಳಿಸ್ಬೇಕನ್ನೋದು ಸ್ವಲ್ಪ ಬುದ್ಧಿ ಗಿದ್ದಿ ಐತೆ ಇಲ್ಲ ನಿನಗ?
ಹೌದು.
ಮಾತಾಡ ನಿಮ್ಮಪ್ಪನ ಮಾತಾಡ.
ಹೇ ಹೇ ನಿಮ್ಮವನ ಹಳ್ಳ ದಂಡ ಹುಡ್ದಾಕಿ.
ನಮ್ಮಪ್ಪ ಕಲ್ತಿದೀಯೇ ಅಷ್ಟ, ಬಿ ಕಲ್ಸಕ್ ಹೋಗ್ಬೇಡ ಹೇಳ.
ಹೌದು ಅಲ್ವಾ? ಆ ಐಶ್ವರ್ಯ ರವಿನಾರ್ ನೋಡು, ಇಲ್ಲ ಅಂದ್ರೆ ನಮ್ಮ ಮೆಡ್ಲೇರಿ ವಾಸಕ್ಕದ ಆಕಿನ ನೋಡು, 95 ವರ್ಷ ಆಗಿ ಬುದ್ನ್ಯಾಗ ಹೋದ್ರು ಮದ್ವಿನೂ ಆಗ್ಲಿಲ್ಲ.
ಹೌದೌದು.
ಆಕೆಗಾರ ನೋಡಿ ಸ್ವಲ್ಪ ನಾಚ್ಕೊಳವ ಯವ್ವ.
ಅಯ್ಯ ನಾಚಿಗೆ, ನೀ ಹಿಂಗ ಮಾಡ. ನನ್ನ ಮದ್ವೆ ಏನಾರ ನೀನು ಮಾಡಿಸ್ಲಿಲ್ಲ, ಇಲ್ಲೇ ತಾಂಡದಾಗ ಯಾವನಾರ ಹುಡ್ಕೊಂಡು ಓಡ್ ಹೋಗೇ ಬಿಡ್ತೀನಿ ನಾ.
ಅದನ್ನ ಹೇಳಿದ್ದಲ್ಲ ನಿಮ್ಮ ಅವನ, ಅದಕ್ಕೆ ಹೇಳಿಲ್ಲ ಆಗ್ಲತ್ತ. ನಮ್ಮೂರು ಬಹಳ ಡೇಂಜರ್ ಐತಿ, ದಾವಾದ್ಮೇಲೆ ಬಹಳ ಡೇಂಜರ್ ಅದಾರ. ಅದಕ್ಕೆ ಹಂಗ ಓಡೋಗೋದು ಏನ್ ಮಾಡ್ಬೇಡವ. ಮುಂದಿನ ಸರಿ ಎಲ್ಲಿ ಬಳ್ಳಿ ರೊಕ್ಕ ಬಂತಂದ್ರೆ ನೀನು ಮದುವೆ ಮಾಡ್ಸೇ ಬಿಡ್ತೇನೆ. ನಿನಗ 35 ವರ್ಷ ಆಗತ್ತ ಅನ್ಕೋ, ನಮ್ಮ ಮದುವೆ ಅಂತೂ ಮಾಡಂಗಿಲ್ಲ ಮಾಡಂಗಿಲ್ಲ. ಇದಕ್ಕೇನಂತಿ?
35 ವರ್ಷ ಆದ್ಮೇಲೆ ಏನ್ ಇರ್ತೈತಿ? ಸನ್ಯಾಸತ್ವ ತಗೊಂಡ ಹೋಗೇ ಬಿಡ್ತೀನಿ ಎಲ್ಲರ ಗುಡಿಗೆ.
ಬೇಡ.
ಏನ್ ಕಾಡ್ತೀಯೋ ನಿಮ್ಮವನ್, ಮದ್ವೆ ಮಾಡವಲ್ಲಿ ಬಿಡವಲ್ಲಿ ನಿನ್ನ ಸಂಬಂಧ ನನಗೆ ಸಾಕಾಗಿ ಹೋಗ್ಬಿಟ್ಟಿತ್ತು ಯಪ್ಪ.
ಇದು ಹೂವಿನ ಲೋಕವೇ, ಇಲ್ಲಿ ಗೆಳತಿಯರಿಲ್ಲವೇ, ಏಕೆ ಹಾಡಲಿ ಹೇಳಿ ಹೂಗಳೇ. ಯಾರು ನೀನು ರೋಜಾ ಹೂವೇ, ಯಾರು ನೀನು ಮಲ್ಲಿಗೆ ಹೂವೇ, ಕೇಳಿ ಚೆಲುವೆ.
ಚೆಲುವಿನ ಹೂವೇ ಕಂದ ತೋರಿ ತೋರಿ ತುಂಬಿದಂತ ಸೌಂದರ್ಯ, ಎಲ್ಲೆಲ್ಲೂ ಕೇಳಿ ತುಂಬಿದಂತ ಸಂಗೀತ, ನನ್ನಲ್ಲಿ ಕೇಳಿ ತುಂಬಿದಂತ ಹೇ ಯಾರನಿ ರೋಜಾನು, ಯಾರನಿ ಮಲ್ಲಿಗೆ ಹೂವೆ, ನೀನೇ ಚೆಲುವೆ ಚೆಲುವಿನ ಹೂವೇ.
ಹೂ ಬೇಕೇನ್ರಿ ಹೂವ? ಮುಖ ಚಂದ ಇದ್ರ ಮಲ್ಲಿಗೆ ಹೂವ ಕೊಡ್ತಾನ್ರಿ, ಕಣ್ಣು ಚಂದ ಇದ್ರ ಕಮಲದ ಹೂವ ಕೊಡ್ತಾನ್ರಿ. ಅಕಸ್ಮಾತ್ ಈ ಸೊಂಟ ಏನಾರ ಚಂದ ಐತಂದ್ರ ಸಂಪಿಗೆ ಹೂವಾನು ಕೊಡ್ತಾನ್ರಿ. ಇವ್ ಯಾವ ಮನ್ಸಿಗೆ ಬರ್ಲಿಲ್ಲ ಅಂದ್ರ ಈ ಹೂವನ್ನೆಲ್ಲ ನಿನಗ್ ಕೊಟ್ಟು ಈ ನನ್ನ ಮುದ್ದಾದ ಮನಸ್ಸು ಕೊಟ್ಟು ಪ್ರೀತಿನಾರ ಮಾಡ್ತಾನ್ರಿ.
ಅರೆ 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 ಅರೆ, ಶಬಾಷ್ ಅವ್ರ, ಏನ್ರಿ ಇದು ನಿಮ್ಮ ಅವತಾರ? ಬಾಳೆಹಣ್ಣು ಮಾರಕ್ ಹೋಗಿ ಅದನ್ನ ಬಿಟ್ಟ ಈಗ ಹೂವಿನ ವ್ಯಾಪಾರ ಮಾಡಕ್ ಬಂದಿರೇನು?
ಏನ್ ಮಾಡ್ಲಿ ಮರಾಠಿ, ಮೊನ್ನೆ ಬಾಳೆಕಾಯಿ ವ್ಯಾಪಾರ ಮಾಡಿದ್ನೆ, 10 ರೂಪಾಯಿನೂ ಲಾಭ ಆಗ್ಲಿಲ್ಲ, ಅದಕ್ಕೆ ಇದನ್ ಚಾಲು ಮಾಡೇನಿ. ಹೌದು, ಅಂದಂಗ ನೀನ್ ಗ್ಯಾರೇಜ್ ಓಪನ್ ಮಾಡ್ಕೊಂಡ್ ಮದ್ವಿ ಮಾಡ್ಬೇಕಂತ ಮಾಡಿಯೋ ಏನ ಮದ್ವೆ ಮಾಡ್ಕೊಂಡ್ ಗ್ಯಾರೇಜ್ ಓಪನ್ ಮಾಡ್ಬೇಕಂತ ಮಾಡಿಯೋ ಅಂತೀನಿ.
ನಂದು ದೊಡ್ಡದು ಒಂದು ಗುರಿ ಐತ್ರಿ.
ಏನದು?
ನಮ್ಮ ಅಪ್ಪನ ಗೋರಿ ಮ್ಯಾಲ್ ನಿಂತ ತಾಳಿ ಕಟ್ಟಿಸ್ಕೊಂಡು ಹೋಳಿ ಹುಣ್ಣಿಮೆ ದಿವಸ ಹೋಳಿಗೆ ತಿನ್ಬೇಕಂತ.
ಹ ಹಗ್ಗ ನೀನ ಲೇ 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 ಮರಾಠಿ, ಅಲ್ಲ ಬಂಗಾರದಂತ ನಿಮ್ಮ ಅಪ್ಪಗ ಬದನೇಕಾಯಿ ಅಂತ ಮಗಳು ಹುಟ್ಟ್ಯಾಳ ಅನ್ನಂಗ ಆದ್ ನೋಡ್ ನಿನ್ನ ಬಾಳೆ.
ಮತ್ ಏನ್ ಮಾಡ್ಬೇಕ್ರಿ? 4 ವರ್ಷದಿಂದ ಕೇಳಕತ್ತೀನಿ, ಯಪ್ಪ ಮದ್ವಿ ಮಾಡ್ಸು, ನನಗ ಮದ್ವಿ ಮಾಡ್ಸು ಅಂತಂದು. ಇದೈತನ ಇದು ಬಿಕನಾಸಿ ಬೇವರ್ಸಿ ದರ್ಬೇಸಿ ನನ್ನ ಮದ್ವಿನಾ ಮಾಡೋಂಗಿಲ್ಲ ಅಂತನ್ರಿ. ನನ್ನ ಯಾರು ಮದ್ವಿ ಆಗ್ತಾರ ಅಂತೀನಿ.
ಹಂಗಾದ್ರೆ ಮತ್ತೆ ಯಾಕ್ ತಡ ಮಾಡ್ತಿ? ಚಾಲು ಮಾಡ.
ಹೇಳ ಹುಡುಗಿ ನಿನ್ನ ನನ್ನ ನಡುವೆ ಹೇಗೇನು ನಡೆದಿಲ್ಲ, ಹತ್ತೂರು ಹನುಮಪ್ಪನಂಗಾರ ಮುಟ್ಟುತ್ತೀನಿ, ನಾನಿನ್ನ ಬಿಡಲಿಲ್ಲ. ಕಾಲೇಜು ತುಂಬ ಓಡಾಡಿ ಅನ್ನುತ್ತಿದ್ದಿ, ನಾನು ನಿನ್ನ ಗಂಡ ಅಂತ. ಮದುವೆಗೆ ಹೊಂಟಿದ್ದಿ ಮಂಗಳವಾರ ದಿವಸ ಕರಿಯಕ ಏನಂತ. ಹೌದಲೆ ಗುಲಾಬಿ ಹೂವ ನಂಗೆ ಕೊಟ್ಟಲ್ಲ ಮನಗಂಡ ನೋವ.
ಕಾಲೇಜು ತುಂಬ ಓಡಾಡಿಯಲ್ಲಿ ನಾನು ನಿನ್ನ ಗಂಡ ಅಂತ ಮದುವೆಯಾಗಿ ಹೊಂಟಿದ್ದಿ ಮಂಗಳವಾರ ದಿವಸ ಕರಿಯಾಕ ಏನಂತ. ಹೌದಲೆ ಗುಲಾಬಿ ಹೂವ ಕೊಟ್ಟಲ್ಲ ಮನಗಂಡ ನೋವ, ಹೌದಲೆ ಗುಲಾಬಿ ಹೂವ ಕೊಟ್ಟಲ್ಲ ಮನಗಂಡ ನೋವ. ಏ ಹುಡುಗಿ ನಿನ್ನ ನಡುವೆ ಏನೇನು ನಡೆದಿಲ್ಲ, ಹತ್ತೂರ ಹರವಪ್ಪನ ಮುಟ್ಟುತ್ತೀನಿ ನಾನಿನ್ನ ಬಿಡೋದಿಲ್ಲ. ಗುಡುತ್ತಿನ ಮಲ್ಗಿ ಬೇಕಾದ ಪಾಯಸ ತಿನ್ನಿಸಿದ ನೆನಪಿಲ್ಲ, ಬೇಕಾದ ಕರೆದಂತ ಬೆಳಗಾವ ಕೊಂಡ ತಿಂದಿದ್ದು ನೆನಪಿಲ್ಲ, ವಿನಯದ ಪಾಸು ಜ್ಯೂಸು ಕುಡಿಸಿದ್ದು ನೆನಪಿಲ್ಲ, ಉಕ್ಕೇರಿ ಸರ್ಕಾಲು ಪಾನಿಪುರಿ ಬೇಲೆಪುರಿ ತಿನ್ನಿಸಿದ್ದು ನೆನಪಿಲ್ಲ. ತಿನ್ನಿಸಿದಿನಲ್ಲ ಗೆಳತಿ ನೀ ಬಿಟ್ಟು ಒಂದಾದ ಈ ಸತ್ಯವಲ್ದು ಗಳಗಳ ಅಳತಿ. ರಾತ್ರಿ ಬೆಳಗೊಡದಿರ ಚಿಂತ್ಯಾಗ ಮುತ್ತಿಗೆ ನೆನಪಿಲ್ಲ, ಹತ್ತೂರ ನಮ್ಮಪ್ಪನ ಮುಟ್ಟುತ್ತೀನಿ ನಾನಿನ್ನ ಬಿಡೋದಿಲ್ಲ.
ಏ ನಿಮ್ಮ ಅವನ ಅಲ್ಲವಾ
ಹಾ, ಹೇಳ ನಿಮ್ಮ ಮೌನ.
ಅಲ್ಲ ಆತ ಮನೆಗೆ ಇಷ್ಟೋ ತನಕ ಆ ಇಲ್ಲ ನಾನು ಕುಣಿದು ಕುಣ್ ಸುಸ್ತಾಗ್ಬಿಡ್ತು.
ಹಾ ಹಾ ಹಾ,
ಏನ ಮಾತಾಡಕತ್ತಾರಂತ ನಾನು ಸುಮ್ಮಾ ಕೂತ್ಕೊಂಡು ಯಾರ ತೊಡ್ಕು ಹಾಕಿ ನೋಡಾಕತ್ತೇನೆ. ಈ ಮಂಗ್ಯನ ಮಠ ಮಂಗ್ಯನ ಮಗನ ಕೂಡ ಏನ್ ಮಾಡಕತ್ತಿದ್ದಿ? ಏನ್ ಡ್ಯಾನ್ಸ್ ಮಾಡಕತ್ತೀನ? ಏ ಏ ನಿನಗೆ ಏನ್ ತಗೊಂಡು ಹೊಡಿಲಿ ಅಂತೀನಿ ಅಲ್ಲ.
ಏ ಏ, ಏ ಮಾವ, ನನ್ನ ಮಗನ, ನಿನಗೆ ಬುದ್ಧಿ ಐತಿಲ್ಲ ಅಂತೀನಿ.
ಏ ಬಿಡ, ನಿಮ್ ಗುಡ್ಡ ಗುಂಡಾಗ ಬುದ್ಧಿಲ್ಲ.
ಅಲ್ಲ, 25 ತುಂಬಿ 35ಕ್ಕೆ ಬಿದ್ದಾಳ ನಮ್ಮ.
ಹ್ಮ್ ಹ್ಮ್ ಆ ಬಿದ್ದಾವು
ಆಕಿನ ಯಾವ್ದಾರು ಒಂದ್ ಚಲೋ ಪೈಕಿ ಗಂಡನ್ ಹುಡುಕಿ, ನಮ್ಮ ಮಾಸ್ತರ್ ಅದಾರಲ್ಲ ಇಲ್ಲಿಲ್ಲ, ಅಂತಾರೆ ಹಿಡ್ಕೊಂಬಂದ ಗಂಟ್ ಹಾಕಿದ್ರ ಆಕಿ ಯಾಕೆ ಹೆಂಗ್ ಜಿಗಿತಾಳು ಮಾವ?
ಹುಡುಕಿ ಹಾ ಹಾ ಹಾ
ಅವಾಗ ನಿನಗೂ ಚಲೋ ನನಗೂ ಚಲೋ.
ಚಲೋ. ಏಯ್ ಮಂಗ್ಯ ನನ್ನ ಮಗನ, ಹಳೆ ಮಂಗ್ಯ ನನ್ನ ಮಗನ, ತಗದ ಬಿಟ್ಟೆ ಅಂದ್ರ ಮಗನ ಬಾಯಾಗಿನ 32 ಹಲ್ಲು ಮಸ್ತರು ಪಿಡ್ಗಿ ಮಸ್ತರು ಎಲ್ಲಾರು ಹುಡುಕಿ ಹುಡುಕಿ ನೋಡ್ಬೇಕು, ಹಂಗ ಹೊಡಿತು ನೋಡ್ ಮತ್ತ.
ಅಂದ್ರ ಆ ಭಾರಿ ಉದರ್ಸ ಮಗನ ಅದಿ ತಗ ನೀನು.
ಅಲ್ಲೇ ನನಗೆ ಮಾವ ಅನ್ನಾಕ ನೀನ್ ಏನು ಸಂಬಂಧಪ್ಪ ನನಗ?
ಇಷ್ಟೋ ತನಕ ಸಂಬಂಧ ಇರ್ಲಿಲ್ಲ ಯಪ್ಪ.
ಹೌದು.
ನೀ ಏನಾರ ಮನಸ್ಸು ಮಾಡಿ ಫಿಕ್ಸ್ ಮಾಡಿದೆ ಹ್ಞೂ ಅನ್ನ, ಸ್ಟಾರ್ಟ ಮಾಡ್ಬಿಡ್ತಾನ.
ಅಲ್ಲವಾ, ನೀವಿಬ್ರು ಸೆಕ್ಸ್ ನೋಡಿ ಏನಾರು ಫಿಕ್ಸ್ ಮಾಡ್ಕೊಂಡ್ರಿ ಏನೋ ಅಂದಂಗ ಆತ್.
ಹ್ಞೂ ಯಪ್ಪ, ಇನ್ನು ಫಿಕ್ಸ್ ಆಗಿಲ್ಲ. ನೀ ಬರೇ ಹ್ಞೂ ಅನ್ನ, ನನ್ನ ಮದ್ವೆ ಮಾಡಿ ಎತ್ತಾಕೊಂಡ ಹೋಗ್ತಾನ.
ನಾವಂತೂ ಹ್ಞೂ ಅನ್ನೋದು ಗ್ಯಾರಂಟಿನ.
ಹ್ಞೂ ಅಂದ್ರ
ಮತ್ತೆ ನಿಮ್ಮ ಬದ್ಮಾಸ್ ಅಲ್ಲ, ಊರು ಊರು ತಿರ್ಗ್ಯಾಡಿ ಹೂ ಮಾರೋನ್ ಜೊತೆಗೆ ನಿನ್ನೆ ಮದುವೆ ಮಾಡಿ ಕೊಟ್ಟು ನನ್ನ ಮರ್ಯಾದೆ ಎಲ್ಲ ಹಾಳಾಗಿ ಹೋಗತಿ.
ಹಾಳಾಗಿ ಮಣ್ಣ ಪಾಲಾಗಿ ಹೋಗ್ಲಿ, ಆದ್ರೆ ನಾನು ಮದ್ವೆ ಆಗಕ್ಕೆ ಅಂದ್ರೆ ಮದ್ವೆ ಆಗಕ್ಕೆ.
ಅಲ್ಲವಾ ಮಗಳ, ಅಲ್ಲ ಶಬ್ಬಾಸ್ ನನ್ನ ಮಗಳ.
ಏ ಏ, ಏ, ಹಲಕಟ್ ಮಾವ, ಆಕೆ ನನ್ನ ಮಗಳಲ್ಲ, ನಿಮ್ ಮಗಳದಾಳ.
ನನ್ನ ಮಗಳಲ್ಲೇ ಮತ್ತ.
ಮತ್ ಶಬ್ಬಾಸ್ ನಮ್ಮ ಮಗಳಂದಿ.
ಏ ಅಲ್ಲ ಬದ್ಮಶ, ಅಲ್ಲಿ ಅವಳು ನನ್ನ ಮಗಳ.
ಹಾ ಹಾ,
ನಾನ್ ಹಗಲೇ ರಾತ್ರಿ ಕಷ್ಟ
ಕಷ್ಟಪಟ್ಟು ಹಾ
ಆ ಮಲ್ಲಿ ಬೈ ಹೋಗ್ಲಿಲ್ಲ.
ಹಾ.
ಇಂಥ ಮಗಳನ್ನ, ಹಠಮಾರಿ ಮಗಳನ್ನ ಜನ್ಮ ಕೊಟ್ಟ ನೋಡು. ಇದಕ್ಕೇನು
ಕೊಟ್ಟಿ ಕೊಟ್ಟಿ ಯಾವಾಗ್ಲೇ ಸತ್ತೆ ನಾನು.
ಹೇಳಲ್ಲ, ಹಂಗ ಮಾಡ್ಬಾರ್ದು. ಏನು ಮುಂದೆ ಮದುವೆ ಮಾಡಿಸ್ಬಿಡು.
ಮಗ ಬಂದಿದ.
ಚಕಮಕ ಹುಡುಗಿ ಟಕಮಕ ಮಾಡತಿ ಎತ್ತರ ನಿನ್ನ ದೌಲ. ಚಕಮಕ ಹುಡುಗಿ ಟಕಮಕ ಮಾಡತಿ ಎತ್ತರ ನಿನ್ನ ದೌಲ. ಸಂಜಾಗ ಸಿಗನಲ್ಲ ಮಂಜಾಗ ಡಿಂಪಲ್ಲ ಲವದ ಶಾಮಲ್ಲ. ಸಂಜಾಗ ಸಿಗನಲ್ಲ ಮಂಜಾಗ ಡಿಂಪಲ್ಲ ಲವದ ಶಾಮಲ್ಲ. ಸ್ಟಾಪ್ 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 ಸ್ಟಾಪ್. ಲೇ ಲೇ ಹಲಕ ನನ್ನ ಮಕ್ಕಳ, ನಡೋ ರಸ್ತಾದಾಗ ನಿಂತ್ಕೊಂಡ ಏನ್ಲೇ ಇದ ಜಗಳ ಆಡಕತ್ತಿರೋದು? ಬರೀಲೇ ನಿಮ್ ಮೇಲೆ ಒಂದು ಕಂಪ್ಲೇಂಟ್ ಹಚ್ಚಲೇನು ಗೂಟಕ್ಕ ಕಾರ್ ಪುಡಿನ.
ಸಾಬ್ರ ನಮಸ್ಕಾರ ರೀ ಅಪ್ಪ, ಪೊಲೀಸಪ್ಪ.
ಏ ನಮಸ್ಕಾರ ರೀ ಶೆಟ್ರ.
ಹೌದ್ರ, ನಿನ್ನೆ ರಾತ್ರಿನೂ ಬೆಳತಾಗ ನಿದ್ದಿಲ್ರಿ.
ಹಾ ಹಾ ಹ್ಮ್
ನೀನು ಚಲೋ ಟೈಮಿಗೆ ಬಂದ್ ನೋಡ್ರಿ, ಇಲ್ಲ ಅಂದ್ರ ಆ ನನ್ನ ಮಗ ಅದ ನೋಡ್ರಿ ಬದ್ಮಾಶು,
ಹ್ಮ್ ಹಾ
ನನ್ನ ಮಾನ ಮರ್ಯಾದೆ ಎಲ್ಲ ಹಾಳು ಮಾಡಾಕತ್ತೇನ್ರಿ ಸಾಹೇಬ್ರ.
ಹಾ
ಈ ಮಗ ಅದ ನೋಡ್ರಿ, ನನ್ನ ಮಗಳು ಏನೋ ರೇಪ್ ಮಾಡ್ತಾನಂತ್ರಿ ಸಾಹೇಬ್ರ. ಎದಕ್ಕೆ ಏನ್ ಮಾಡ್ತೀರಿ?
ಹಾ ಲೇ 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 ಮುದುಕ ನನ್ನ ಮಗನ, ಹಿಂಗ ರಸ್ತೆ ಒಳಗ ನಿಂತ್ಕೊಂಡ ನೀನ ಲಬ ಲಬ ಹೋಯ್ಕೊಂಡ್ರ ಯಾ ಮಗ ಕೇಳ್ಬೇಕ ನೀನ್ ಅಳು? ನೀ ಸದ್ಯ ಈಗ ಮನೆಗೆ ನಡಿ. ಈ ಮಗನ್ನ ನಾ ವಿಚಾರ್ಸ್ಕಂತ ನೀನ್ ನಡೆದು ಬಿಡ.
ನೋಡ್ಪ, ನೀ ನಡೆದ್ ಬಡ ಅಂತ ಹೇಳತ್ತಿ ಕರೆಕ್ಟ್.
ಹಾ.
ನಾ ಹೊಕ್ಕನೆ ಅಂದ್ರ ನನ್ನ ಮಗಳು ಕರ್ಕೊಂಬರೋ ಜವಾಬ್ದಾರಿ ಯಾರು?
ಹಾ. ನಾನು ಕರ್ಕೊಂಡ್ ಬರ್ತೀನೋ, ನಾ ಕರ್ಕೊಂಡ್ ಬರ್ತಾನೆ, ನಾನು ಪೊಲೀಸ್.
ಅವ ನೋಡಿದ್ರೆ ಅವ ಕರ್ಕೊಂಡ್ ಬರ್ತಾನ, ನೀ ನೋಡಿದ್ರೆ ನೀ ಕರ್ಕೊಂಡ್ ಬರ್ತಾನ ಅಂತ ಹೇಳ್ತೀಯಲ್ಲ.
ಹಾ.
ಈಗ ಯಾರು ಕರ್ಕೊಂಡ್ ಬರ್ರಿ.
ಹಾ.
ನಾ ಬರ್ಲೇಪ.
ನಡಿ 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 ನೀನ್.
ನೋಡ,
ಸರಿ ಹೋಗ ಮಾವ.
ಹಾ
ನನಗ ಸ್ವಲ್ಪ ಗೌಡ್ರ ಮನೆ ಕೆಲ್ಸ ಐತೆ.
ಹಾ, ಸಾಕ್, ಜಾಗ ಖಾಲಿ ಮಾಡಿ, ನಾವೆಲ್ಲ ಕರ್ಕೊಂಡ್ ಬರ್ತೇವೆ.
ಅದ್ರಾಗ ಸ್ವಲ್ಪ ನನ್ನ ಮಗಳ ಹುಮ್ಮದಾಳ, ಬೆನ್ನಿಗೆ ಒಂದ್ ನಾಲ್ಕು ಗುಮ್ಮಿ ಆ ಶಿವಲಾಲ್ ಗುಡಿ ಹತ್ರ ಬಂದ್ ಗ್ಯಾರಂಟಿ ಅಂದ್ರ ಆಗ ರೇವಣ್ಣನ ಅಂಗಡಿ ಅರ್ಧ ತಗೊಂಬಂದ್ ನಿಮ್ಗೆ ಕರ್ಕಂಡ ಹೊಕ್ಕ ನೋಡ.
ಹಾ. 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 ನಡಿ.
ನಾ ಬರ್ಲಿಯಪ್ಪ.
ನಡಿ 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 ನಿಂದ ತೋರ್ಸಿ.
ನಿಂದೆಲ್ಲ ಗೊತ್ತಾಯ್ತು ತಗೊಳ. ನಿಮ್ಮ ಮೌನ ನನಗ ಬುದ್ಧಿವಾದ ಹೇಳಕತ್ತಿ. ಮೊನ್ನೆ ನೋಡ್ರಿ ಯಾವ್ದೋ ಹುಡುಗಿ ಜೊತೆ ಡ್ಯಾನ್ಸ್ ಮಾಡಕತ್ತಿದ್ಯಲ್ಲ, ಅವಾಗ ಎಲ್ಲಿಟ್ಟಿದ್ದೆ ನೀನು ಬುದ್ಧಿ?
ಏ ಮಾವ, ನೀನ ನಿನ್ ಮಗಳ ಕಾಳಜಿ ಬಿಡು.
ಲೇ ಹಲಕ ನನ್ನ ಮಗನ, ಏನಲ್ಲಿ ಈ ಹುಡುಗಿನ ಏನ ರೇಪ್ ಮಾಡ್ತೀನಿ ಅಂತ ಹೇಳಕತ್ತಿಯಲ್ಲ, ನಾ ಇದ್ರು ಈ ಹುಡುಗಿನ ರೇಪ್ ಮಾಡ್ತೀನಿ ಮಗನ. ಬರೀಲೇನ ನಿನ್ನ ಮೇಲೆ ಒಂದು ಕಂಪ್ಲೇಂಟ್.
ಅಲಾ ಲಾ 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 ಲಾ. ಈ ಮಗ ಅದನಲ್ರಿ, ಯಾವ್ದೋ ಮೂಲ್ಯಾಗ ಬಿದ್ದಿದ್ ಕೋಲ್ ಹಿಡ್ಕೊಂಬಂದ್ ಪೊಲೀಸ್ ಅಂತಂದೇಳಿ ನನಗ ಆಟ ಆಡ್ಸಕ್ ಬರಾಕತ್ತಾನ. ಈ ಮಗನ್ ಇವತ್ತೇನು ಮಾಡೋದ್ ಬೇಡ. ಮುಂದಿನ ಪ್ರವೇಶಕ್ ಬಂದಾಗ ಈ ನನ್ನ ಮಗನ ಅದ ಕೋಲ್ ಹಿಂದಕ್ ತಿರುಗಿಸಿ ಚೊಣ ಬಿಚ್ಚಿ ಸಟ್ನ ಡಬ್ಬಿ ಎಬ್ಬಿಸ್ಬಿಡೋಣ ಅಂತ ಈಗ.
ಯಾ ಲೇ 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 ಹಲ್ಕ ನನ್ನ ಮಗನ, ಯಾಕಲ್ಲಿ ನಮ್ಮ ಮ್ಯಾನೇಜರ್ ವಟ ವಟ ಹಚ್ಚಂಗ ಹಚ್ತಿ?
ಏನಿಲ್ರಿ ಸಾಹೇಬ್ರ, ನಾನು ಹೋಗ್ ಬರ್ತಾನಂತ ಹೇಳಕತ್ತಿದ್ದೆ ಅಷ್ಟೇ.
ನಡಿಲೇ. ಹಾ.
ಮರಾಠಿ ಮರಾಠಿ, ಏನ್ ನಿದ್ದೆ ಮಾಡಕತ್ತಿ ಏನ?
ಆ ನಾನು ಮಾಸ್ತರ್ ನೋಡಕತ್ತಿದ್ದೆ.
ಹೌದೇನ? ಹಾ, ಹಂಗಾದ್ರೆ ಈಗ ಈ ಮಗ ನನಗೆ ದಾರಿ ಬಿಡಲ್ಲ, ನಾ ಈಗ ಹೊಕ್ಕನೆ, ಮುಂದಿನ ಪ್ರವೇಶಕ್ಕೆ ಬರ್ತಾನೆ. ಟಾಟಾ.
ಆ ನೀ ಟಾಟಾ ಆದ್ಮೇಲೆ ಬಾಯ್ ಬಾಯ್
ನಡಿಲೇ.
ಈ ಕಡೆ ಈ ಕಡೆ
ಅನ್ಬೇಕು ನಡಿ.
ನಡಿಲೇ ಲೇ ನಡಿಲೇ.
ಟಾಟಾ.
ಟಾಟ ಅಂದಿ ಮಗನ, ಕೈಯಾಗ ತಾಟ ಬಾಯಾಗ ಬೂಟ. ಲೇ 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 ಹುಡುಗಿ, ನಿನ್ನ ಸಲುವಾಗಿ ಸರಿಯಾಗಿ ಡ್ಯೂಟಿ ಮಾಡೋದು ಬಿಟ್ಟ ಮೊನ್ನೆ ಸಿಕ್ಕಿದ ಪರ್ಮಿಷನ್ ಸಮೇತ ಕಳ್ಕಣಕತ್ತೀನಿ ಅಲ್ಲ.
ಹಾ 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 ಹ್ಮ್.
ಇಂಥ ಬ್ಯೂಟಿಫುಲ್ ಹುಡುಗನ ಬಿಟ್ಟ ಆ ನನ್ನ ಮಗ ಮಂಗ್ಯನ ಮಗ ಹೂ ಮಾರ ಕೂಡ ಬೆನ್ನ ಹತ್ತಿಯಲ್ಲ, ನಿನಗ ತಟಕ್ಕರ ಒಂದು ಈಟರ ಬುದ್ಧಿ ಐತೋ ಇಲ್ಲೋ ಅಂತೀನಿ.
ಆಹಾಹಾಹಾಹಾ.
ಆಹಾಹಾ.
ಚಂದೊಳ್ಳೆ ಚೆಲುವ, ನಿನ್ನ ಮುಖ ನೋಡಿದ್ರೆ 3 ತಿಂಗಳು ನಿದ್ದಿನ ಬರಂಗಿಲ್ಲ.
ಆ.
ಅಂತದ್ರಾಗ ಬ್ಯೂಟಿಫುಲ್ ಹುಡುಗ ಅಂತ, ಬ್ಯೂಟಿಫುಲ್.
ಹಂಗೆಲ್ಲ ಹಂಗಸ್ಬಾರ್ದಲ್ಲಿ ಮರಾಠಿ. ಮುಖ ಹೆಂಗಿದ್ರಿ ಏನ, ಇದು ಒಂದ್ ಚಲೋ ಐತಲ್ಲ, ಇದ ಒಂದ್ ಚಲೋ ಇದ್ರ ಸಾಕ. ನೀ ಅಕಸ್ಮಾತ್ ಇವತ್ತು ರಾತ್ರಿ ಮದ್ವಿ ಮಾಡ್ಕೊಂಡ್ ನೋಡ, ಇಲ್ಲ ಇದು ಒಂದು ಪ್ರವೇಶ ಮದ್ವಿ ಮಾಡ್ಕೊಂಡ್ ನೋಡ, ಇಲ್ಲೇ ಅಡಿ ದುರ್ಗನ ಗುಡಿ ಕರ್ಕೊಂಡು ಹೋಗಿ ಆ ಮರಕ್ಕೊಂದು ಜೋಕಾಲಿ ಕಟ್ಟಿ ಆ ಜೋಕಾಲಿಯಾಗ ನಿನಗ ಕುಂದ್ರಿಸಿ ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಜೋಗಳ ಹಾಡ್ತೀನಿ ನನ್ನ ಚಿನ್ನ.
ಆಹಾ, ನೀ ಜೋಗಳ ಆಡೋದು ಬೇಡ, ನನಗ ಆಡ್ಸೋದು ಬೇಡ, ಜಾಗ ಖಾಲಿ ಮಾಡ್.
ಲೇ ಲೇ ಮರಾಠಿ, ಹಂಗೆಲ್ಲ ಕೋಪ ಮಾಡ್ಕೋಬಾರ್ದಲ್ಲೇ ಚಿರುವಿ.
ಹಾ ಮತ್ತ
ನಿನಗಾಗಿ ಪ್ರೀತಿಲಿ ಏನ್ ತಂದಿನ್ ಗೊತ್ತ ನನ್ನ ಚಿನ್ನ?
ಹಂಗಾದ್ರೆ ನನ್ ಸಲುವಾಗಿ ಏನ್ ತಂದಿಯೋ ಮಾವ?
ಹಂಗಂದಂದ ಅಂದಂದ 6 ತಿಂಗಳು ಬ್ಯಾಟ್ರಿ ಚಾರ್ಜ್ ಆಗಂಗ್ ಮಾಡ್ತೀನಿ. ಲೇ ಲೇ
ಏನಲೇ
ನಿನ್ನಂಗ ಮಾಡಿ ಮಾಡಿ ಆ ನಮ್ಮ ದೇವಿದ್ರೊಳಗ ಅಡವಿ ಅನ್ನೋದ ಮಣ್ಣಪಾಲಾಗಿ ಆ ಕೆರೆ ಒಳಗ ಕುಂದಿರ್ತಾನ ಡೈಲಿ ಹೋಗಿ.
ಏನ್ ಮಾಡಿ
ಅಲ್ಲ, ಇಷ್ಟ ಬ್ಯೂಟಿಫುಲ್ ಹುಡುಗನ ಬಿಟ್ಟ ಮರಾಠಿ, ನಿನಗ ಪ್ರೀತಿಲಿ ಏನ್ ತಂದಿಂಗ್ ಗೊತ್ತೇ ನನ್ನ ಚಿನ್ನ?
ಟೈಮ್ ಅವನಿಗೂ ಕರ್ಕೊಂಡು ತಗೋ. ಹಾ
ನಿನ್ನ ಸಲುವಾಗಿ ನನ್ನ ಮುತ್ತಿನ ರಮಣಿ ನಿನಗಾಗಿ ಮುತ್ತಿನ ಸರ ತಂದಿನ ನನ್ನ ಚಿನ್ನ.
ಹಾ ಹೇಳು ರಮಣ. ಅಯ್ಯಯ್ಯೋ, ನನ್ ಸಲುವಾಗಿ ಮುತ್ತಿನ ಸರ ತಂದಿಯಾ? ಎಲ್ಲೈತಿ ತೋರ್ಸ್ ನೋಡೋಣ.
ಅದು ಮರತ ಬಿಟ್ಟು ಬಂದಂಗ ಕೈಯಾಗ ಕೊಡ್ಲು ಏನ್ ಕೊಳ್ಳಾಗ ಹಾಕ್ಲು?
ಕೈಯಾಗ ಈ ಸದ್ಯಕ್ಕೆ ಕೊಡು, ನೋಡಿ ಒಳಗ್ ಹೋಗಿ ಹಾಕೊಂಡು ಬರ್ತೀನಿ.
ಅಲ್ಲಿ ಹಿಂದೆ ಕೊಡ್ತೇನೆ. ಮುತ್ತಿನ ಸರ ಏನ ಚಂದ ಐತಂತ ಹೇಳಿ ಹಂಗ ಹೋಗ್ಬೇಡ ನನ್ನ ಚೆಲುವಿ.
ಮತ್ತ
ಈ ನಿಮ್ಮ ಮಾವನ ಕೈ ಹಿಡಿದು ಕುಣಿಲಿ ನನ್ನ ಬಂಗಾರಿ.
ಬಾರೋ ನನ್ನ ಮಾವ.
ವಾಟಿಕ ಶಾಂಪು ಹಚ್ಚಿ ತೊಳೆದಳ, ಏನ್ ಚಂದನಾರ್ತವ ಕೂದಲ. ನಾ ಬರ್ತೀನಂತ ಕರೆದಿರ್ತಾಳ ಅವರ ಮನೆಯ ಬಾಗಿಲ. ಕೆಂಪನ ಕಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನೊಳಗ ಇದ್ದರು ನನ್ನ ಕೈ ಮಾಡಿ ಕರಿವಾಕಿ.
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಎಂತದ ನರತವ ಕೂದಲ. ನಾ ಬರ್ತೀನಂತ ಕರೆದಿಡ್ತಾಳ ಅವರ ಮನೆಯ ಬಾಗಿಲ. ಕೆಂಪನಾಕಿ ನಂಬಿಕೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರುವಾಕಿ. ವಾಟಿಕ ಶಾಂಪೂ, ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಎಂತದ ನರತವ ಕೂದಲ. ಬರ್ತೈತೆ ಚೆನ್ನಾಗಿ ಲವ್ ಸ್ಟೋರಿ, ಮನಸ್ಸರ ಗೆದ್ದಾಳ ಈ ಪೋರಿ. ಎತ್ತಿ ಕಟ್ಟಿಕೊಂಡು ಎತ್ತಿ ಹಿಡಿತಾಳ ಸೋಸಾರಿ. ಕಡಿವಾರ ಮಾಡ್ತಾಳ ಭರ್ಜರಿ, ಕುಣದಾಗ ಅಪ್ಪಾತ ಬಂಗಾರಿ. ಬಂಗಾರಿ ವರ್ಣಾನ ಸಿಂಗಾರಕ್ಕೆ ಕಡಿಮೆ ಇಲ್ಲ ಬೆಣ್ಣೆಗಳ ಬಾರಿ. ಕತ್ತ ನೋಡಿರ, ಕತ್ತ ನೋಡಿರ ಮುದ್ದಾಡುವಂಗ ಆಗುತ್ತೈತೆ ಬಂಗಾರಿ ಹೆಂಗ ಮಾಡ್ಲಿ. ಕತ್ತ ನೋಡಿರ ಮುದ್ದಾಡುವಂಗ ಆಗುತ್ತೈತೆ ಬಂಗಾರಿ ಏನು ಮಾಡ್ಲಿ. ವಾಟಿಕ ಶಾಂಪೂ, ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಎಂತದ ನರತವ ಕೂದಲ. ನಾ ಬರ್ತೀನಂತ ಕರೆದಿರ್ತಾಳ ಅವರ ಮನೆಯ ಬಾಗಿಲ ಬಾಗಿಲ.
ಮಾವ.
ಮರಾಠಿ.
ಹಾ, ಹೋಗೋಣ, ನಡಿ ಹೋಗೋಣ.
ಅಣ್ಣ, ಸಾಕ್ ನಡಿ, ಆಮೇಲೆ ಬರ್ತೀವಲ್ಲ.
ಮತ್ತ ಮತ್ತ ಬರೋದಾ?
ಮತ್ತೇನ ಒಗಿತೆ ಅಂದ್ರ ಒಗಿ.
ಮಾವ ನನ್ನ ಗ್ಯಾರೇಜ್ದಾಗ ಬಿಡಬೇಡ ಗಾಡಿ ಒಳಗ, ಮಾವ ನನ್ನ ಗ್ಯಾರೇಜ್ದಾಗ ಬಿಡಬೇಡ ಗಾಡಿ ಒಳಗ, ಹೆಂಗೋ ಆಗತೈತಿ ಮನದಾಗ. ಏ ಮಾವ, ಹೋಗ ನಡಿ ರಾಣಿಬೆನ್ನೂರು ಊರಾಗ.
ಆ
ಮಾವ ನನ್ನ ಗ್ಯಾರೇಜ್ದಾಗ ಬಿಡಬೇಡ ಗಾಡಿ ಒಳಗ, ಮಾವ ನನ್ನ ಗ್ಯಾರೇಜ್ದಾಗ ಬಿಡಬೇಡ ಗಾಡಿ ಒಳಗ, ಹೆಂಗೋ ಆಗತೈತಿ ಮನದಾಗ. ಏ ಮಾವ, ಹೋಗ ನಡಿ ನಿಮ್ಮನೆ
ಆ ಏ ಹುಡುಗಿ ಹಿಂಗ್ಯಾಕ ಮಾಡ್ತಿದ್ದಿ ದಿಮಾಕ, ಏ ಹುಡುಗಿ ಹಿಂಗ್ಯಾಕ ಮಾಡ್ತಿದ್ದಿ ದಿಮಾಕ, ಪ್ರೀತಿ ಪಾಠ ಹೇಳಿಕೊಂಡಿಲ್ಲ, ಹೇಳಿದೆ ಮಿಲ್ಲಿ ಅದು ಸಿಗಲಿಲ್ಲ ನಿನ್ನ. ಏ ಹುಡುಗಿ ಹಿಂಗ್ಯಾಕ ಮಾಡ್ತಿದ್ದಿ ದಿಮಾಕ, ಏ ಹುಡುಗಿ ಹಿಂಗ್ಯಾಕ ಮಾಡ್ತಿದ್ದಿ ದಿಮಾಕ, ಪ್ರೀತಿ ಪಾಠ ಹೇಳಿಕೊಂಡಿಲ್ಲ, ಹೇಳಿದೆ ಮಿಲ್ಲಿ ಅದು ಸಿಗಲಿಲ್ಲ ನಿನ್ನ.
ಮುಗ್ದ ಬಿಡ್ತಾ ನಡೀನ್ ಹೋಗೋಣ. ಮಾವ ಕರೆಯಾಕತ್ತಾನ.
ಸರಿ ತಗೋ.
ಕಾಕ ಆವಾಗ್ಲಿಂದ ಇನ್ನೂ ಮುಗ್ದಿಲ್ಲ, ಇನ್ನೂ ಮುಗ್ದಿಲ್ಲ, ಇನ್ನೂ ಮುಗ್ದಿಲ್ಲ. ಎಷ್ಟು ಮುಗಿಸ್ತಾನ ನೋಡೇ ಬಿಡ್ತೀನಿ ನಾನು.
ಇಲ್ಲ, ಈಗ ಸದ್ಯ 6 9 ಐತಲ್ಲ, ನಡೆಯೋದು ನಡೆಯೋದು.
ಆ? ಹೌದಾ? ಮನಸ್ಸಿನೊಳಗೆ ಖಾಲಿ ಖಾಲಿ. ಓನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ರಾಹುಲ ರಾಹುಲ, ಕರಿಮಣಿ ಮಾಲೀಕ ರಾಹುಲ, ರಾಹುಲ ರಾಹುಲ, ಕರಿಮಣಿ ಮಾಲೀಕ ರಾಹುಲ.
ಏ.